ವಚನ ಪಿತಾಮಹ ಹಳಕಟ್ಟಿ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ. ಡಾಕ್ಟರ್ ಫ. ಹಳಕಟ್ಟಿ ಫೌಂಡೇಶನ್ನಿಂದ ಸಾಣೆಹಳ್ಳಿ ಪಂಡಿತಾರಾಧ್ಯ ಡಾಕ್ಟರ್ ಶಿವಾಚಾರ್ಯ ಸ್ವಾಮೀಜಿ. ಇಲ್ಲಿನ ಗಾಂಧಿ ಭವನದಲ್ಲಿ ಹಳಕಟ್ಟಿಯವರ ಜನ್ಮದಿನದ ಪ್ರಯುಕ್ತ ನಡೆದ ಕಾರ್ಯಕ್ರಮದಲ್ಲಿ ಕಾನೂನು ಸಂಸದೀಯ ಸಚಿವ ಎಚ್. ಕೆ. ಪಾಟೀಲ್ ಅವರು ತಲಾ ಒಂದು ಲಕ್ಷ ನಗದು ಒಳಗೊಂಡ ಪ್ರಶಸ್ತಿ ಪ್ರದಾನ ಮಾಡಿದರು. ಬಳಿಕ ಮಾತನಾಡಿ, ಸಮಾಜದ ಬಗ್ಗೆ ಸಾಕಷ್ಟು ಕಳಕಳಿ ಹೊಂದಿದ್ದ ಹಳಕಟ್ಟಿಯವರು ವಿಶ್ವಕ್ಕೆ ಬಸವಣ್ಣನವರನ್ನು ಪರಿಣಾಮಕಾರಿಯಾಗಿ ಪರಿಚಯ ಮಾಡಿಸುವ ಕೆಲಸ ಮಾಡಿದ್ದಾರೆ. ಕರ್ನಾಟಕ ವಿಶ್ವವಿದ್ಯಾಲಯ ಮಾಡುವಂಥ ಕೆಲಸವನ್ನು ಫ. ಗು. ಹಳಕಟ್ಟಿ ಒಬ್ಬರೇ ಮಾಡಿದ್ದು ನಿಜಕ್ಕೂ ಅಚ್ಚರಿ. ಸಾಹಿತ್ಯ ಕ್ಷೇತ್ರದ ಮಾತ್ರವಲ್ಲದೆ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ಸಹಕಾರಿ ಕ್ಷೇತ್ರದಲ್ಲಿ ಅವರು ನೀಡಿರುವ ಕೊಡುಗೆ ಸ್ತುತ್ಯ ಎಂದರು. ಧಾರ್ಮಿಕ ಜಾಗೃತಿ ಮೂಡಿಸುವ ಕೆಲಸ ಮಾಡಿದ್ದು ಅನುಭವ ಮಂಟಪದಲ್ಲಿದ್ದ ಬಹಳಷ್ಟು ವಚನಕಾರರನ್ನು ಪರಿಚಯ ಮಾಡಿಕೊಟ್ಟರು. ಪಕ್ಷದ ರಾಜದ ಮೇವಾರನಂತಹ ದಾರ್ಶನಿಕರನ್ನು ಪರಿಚಯ ಮಾಡಿಕೊಟ್ಟ ಹೆಗ್ಗಳಿಕೆ ಅವರದು. ವಚನ ಕ್ಷೇತ್ರಕ್ಕಾಗಿ ಜೀವನ ಮುಡಿಪಿಟ್ಟರು ಎಂದು ಸ್ಮರಿಸಿದರು. ಪ್ರಶಸ್ತಿ ಸ್ವೀಕರಿಸಿದ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಫ. ಗು. ಹಳಕಟ್ಟಿ ಅವರನ್ನು ಮರೆತ ಸಮನೇ ನಾವು ಮರೆತಂತೆ. ಅವರು ಸಾಧನೆಯ ಮೂಲಕ ಜನರ ಮನಸ್ಸಿನಲ್ಲಿ ಮಾತಾಗಿ ಉಳಿದವರು. ಹಳಕಟ್ಟಿಯವರು ಮನಸ್ಸು ಮಾಡಿದರೆ ಆರ್ಥಿಕವಾಗಿ ಬಹಳಷ್ಟು ಎತ್ತರಕ್ಕೆ ಹೋಗಿರಬಹುದಿತ್ತು. ಸಂಪೂರ್ಣವಾಗಿ ತಮ್ಮನ್ನು ತಾವು ವಚನ ಸಾಹಿತ್ಯದಲ್ಲಿ ತೊಡಗಿಸಿಕೊಂಡು ಸಮಾಜಕ್ಕೆ ಬೆಳಕು ಕೊಟ್ಟರು ಎಂದರು. ರಾಜ್ಯಸಭಾ ಮಾಜಿ ಸದಸ್ಯ ಪ್ರಭಾಕರ ಕೋರೆ ಮಾತನಾಡಿ, ಫ. ಗು. ಹಳಕಟ್ಟಿ, ಸಿರಸಂಗಿ ಲಿಂಗರಾಜು ಕುರಿತು ಯುವಕರಿಗೆ ಗೊತ್ತಿಲ್ಲ. ಸರ್ಕಾರ ಇಂದಿನ ಪಾಠಗಳಲ್ಲಿ ಅವರ ಬಗ್ಗೆ ಪಾಠಗಳನ್ನು ಸೇರ್ಪಡೆ ಮಾಡಬೇಕು. ಪ್ರಶಸ್ತಿ ಜೊತೆಗೆ ನೀಡಿರುವ ಒಂದು ಲಕ್ಷ ನಗದನ್ನು ಬಡ ವಿದ್ಯಾರ್ಥಿಗಳು ನಿರ್ವಹಿಸುತ್ತಿರುವ ಹಾಸ್ಟೆಲ್ಗೆ ವಿನಿಯೋಗಿಸುತ್ತೇವೆ. ಜೊತೆಗೆ ವಚನ ಪಿತಾಮಹ ಡಾಕ್ಟರ್ ಫ. ಗು. ಹಳಕಟ್ಟಿ ಫೌಂಡೇಶನ್ ಈಗ ಮಾಡುತ್ತಿರುವ ಕೆಲಸವನ್ನು ನಿರಂತರವಾಗಿ ಮುಂದುವರಿಸಲು ಹನ್ನೊಂದು ಲಕ್ಷ ದೇಣಿಗೆ ನೀಡುತ್ತೇನೆ ಎಂದು ಘೋಷಿಸಿದರು. ತೇಜಸ್ವಿಗೆ ಸ್ಥಾನ ನೀಡಿ ಸಚಿವ ಎಚ್. ಕೆ. ಪಾಟೀಲ್ ಮಾತನಾಡಿ, ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ರಾಜಕೀಯ ಪಕ್ಷದಿಂದ ಅನ್ಯಾಯವಾಗಿದೆ. ಅದೇ ರೀತಿ ಅವರಂತಹ ರಚನಾತ್ಮಕ ಕೆಲಸಗಳಲ್ಲಿ ತೊಡಗುವವರಿಗೆ ರಾಜಕೀಯ ಸ್ಥಾನಮಾನ ನೀಡಬೇಕಿತ್ತು. ಉತ್ತರ ಕನ್ನಡದ ಭಾಗಕ್ಕೆ ಯಾವಾಗಲೂ ಅನ್ಯಾಯ ಆಗುತ್ತಿರುತ್ತದೆ. ಅದರಲ್ಲಿ ಇವರಿಗೂ ಅನ್ಯಾಯ ಆಗಿರಬೇಕು ಎಂದರು. ಸಾಣೆಹಳ್ಳಿ ಶ್ರೀಗಳು ಕೂಡ ಇದಕ್ಕೆ ಧ್ವನಿಗೂಡಿಸಿ ತೇಜಸ್ವಿ ಅವರಿಗೆ ಯಾವುದೇ ಪಕ್ಷ ಗುರುತಿಸಿ ಸ್ಥಾನ ನೀಡಬೇಕು. ಚುನಾವಣೆಗೆ ನಿಲ್ಲಿಸದೆ ಅವರಿಗೆ ತಕ್ಕಂತಹ ಸ್ಥಾನಮಾನ ನೀಡುವ ಅಗತ್ಯವಿದೆ. ಹಾಗಾಗಿ ರಾಜಕೀಯ ಮೆರುಗು ಬರುತ್ತಿವೆ ಎಂದರು. ಅದೇ ರೀತಿ ಇನ್ನೊಂದು ವಿಷಯ. ಐದರಂದು ಮಂಡ್ಯದಲ್ಲಿ ಎಚ್ ಡಿ ಕೆ ಜನತಾ ದರ್ಶನ. ಕೇಂದ್ರ ಉಕ್ಕು ಮತ್ತು ಕೈಗಾರಿಕಾ ಸಚಿವ ಎಚ್. ಡಿ. ಕುಮಾರಸ್ವಾಮಿ ಅವರು ಜುಲೈ ಐದರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕೇಂದ್ರ ಸಚಿವರಾದ ಬಳಿಕ ಮೊದಲ ಬಾರಿಗೆ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಅವರು, ಈ ಸಂದರ್ಭ ಅಗತ್ಯ ಸಿದ್ಧತೆ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರಿಗೆ ಪತ್ರ ಮುಖೇನ ಸೂಚಿಸಿದ್ದಾರೆ. ಜನತಾ ದರ್ಶನದೊಂದಿಗೆ ಜಿಲ್ಲೆಯ ಜನರ ಸಮಸ್ಯೆಗಳನ್ನು ಆಲಿಸಿ ಸ್ಥಳದಲ್ಲೇ ಅವುಗಳನ್ನು ಬಗೆಹರಿಸುತ್ತಿದ್ದರೆ ಅಧಿಕಾರಿಗಳ ಮೂಲಕ ಪರಿಹಾರ ಸೂಚಿಸಿದ್ದಾರೆ. ತೈಲ, ಹಾಲು ದರ ಏರಿಕೆ ಬಿಜೆಪಿ ಪ್ರತಿಭಟನೆ. ಚಿತ್ರದುರ್ಗ, ಧಾರವಾಡ: ರಾಜ್ಯ ಸರ್ಕಾರ ತೈಲ ಮತ್ತು ಹಾಲು ಬೆಲೆ ಹೆಚ್ಚಿಸುತ್ತಿರುವುದನ್ನು ವಿರೋಧಿಸಿ ಬಿಜೆಪಿ ಕಾರ್ಯಕರ್ತರು ಮಂಗಳವಾರ ಚಿತ್ರದುರ್ಗದ ಒನಕೆ ಓಬವ್ವನ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಟ್ಯಾಂಕರ್ ಹಗ್ಗ ಕಟ್ಟಿ ಎಳೆದು ತೈಲ ಬೆಲೆ ಹೆಚ್ಚಳಕ್ಕೆ ಆಕ್ರೋಶ ಹೊರಹಾಕಿದರು. ಹಲವು ಕಾರುಗಳನ್ನು ಪ್ರತಿಭಟನೆಗೆ ಕರೆತಂದು ಹಾಲು ದರ ಹೆಚ್ಚಳಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಇದೇ ವೇಳೆ ಧಾರವಾಡದಲ್ಲೂ ಬಿಜೆಪಿ ಪ್ರತಿಭಟನೆ ನಡೆಸಲಾಯಿತು. ಜೂನ್ ಹದಿನೈದರಿಂದ ಅಧಿವೇಶನಕ್ಕೆ ರಾಜ್ಯಪಾಲರ ಆದೇಶ. ಸರ್ಕಾರದ ಶಿಫಾರಸಿನಂತೆ ಜೂನ್ ಹದಿನೈದು ಜುಲೈ ಹದಿನೈದರಿಂದ ರಾಜ್ಯ ವಿಧಾನಮಂಡಲದ ಉಭಯ ಸದನಗಳ ಮುಂಗಾರು ಅಧಿವೇಶನ ಸಮಾವೇಶಗೊಳಿಸಲು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಆದೇಶಿಸಿದ್ದಾರೆ. ಜುಲೈ ಹದಿನೈದರಿಂದ ಇಪ್ಪತ್ತಾರರವರೆಗೆ ಉಭಯ ಸದನಗಳ ಮುಂಗಾರು ಅಧಿವೇಶನ ಕರೆಯುವಂತೆ ಕೋರಿ ರಾಜ್ಯ ಸರ್ಕಾರ ಸೋಮವಾರವಷ್ಟೇ ರಾಜ್ಯಪಾಲರಿಗೆ ಶಿಫಾರಸು ಮಾಡಿತ್ತು. ಅದರಂತೆ ಮೇಲ್ಮನೆ, ಕೆಳಮನೆ ಎರಡೂ ಸದನಗಳನ್ನು ಜುಲೈ ಹದಿನೈದರ ಒಳಗೆ ಹನ್ನೊಂದಕ್ಕೆ ಸಮಾವೇಶಗೊಳಿಸುವಂತೆ ರಾಜ್ಯಪಾಲರು ಆದೇಶ ಸೂಚಿಸಿದ್ದಾರೆ.